NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ಹಾಗೂ ನಮ್ಮ ಪ್ರೀತಿಯ ಮಾಧ್ಯಮ ಮಿತ್ರರೇ, ಕಳೆದ 3-4 ದಿನಗಳಿಂದ ಮಳೆರಾಯ ಎಡೆಬಿಡದೆ ಬರುವಂತಹ ಸಂದರ್ಭದಲ್ಲಿ ಕೆಲವು ಕಡೆ ಅವಘಡಗಳು, ಅಪಘಾತಗಳು ಸಂಭವಿಸುತ್ತಿವೆ ಹಾಗೂ ರೈತರಿಗೆ ತುಂಬಲಾರದಷ್ಟು ನಷ್ಟ ಸಂಭವಿಸಿದೆ. ಆದ್ದರಿಂದ ಇದಕ್ಕೆ ಸಂಬಂಧಪಟ್ಟ ಹಾಗೆ ಗ್ರಾಮ ಪಂಚಾಯಿತಿಯ ಸದಸ್ಯರಿಂದ ಹಿಡಿದು ಎಂಪಿ, ಎಂಎಲ್ಎಗಳು ತನಕ ಮುಂಜಾಗ್ರತೆ ವಹಿಸಿ ಸರ್ಕಾರದಿಂದ ಬರುವಂತಹ ಹಣವನ್ನ ರೈತರಿಗೆ ನಷ್ಟದ ರೂಪದಲ್ಲಿ ಹೆಚ್ಚೆಚ್ಚು ಅನುದಾನಗಳನ್ನು ನೀಡಬೇಕೆಂದು ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಆಗ್ರಹಿಸುತ್ತೇವೆ. ಚುನಾವಣೆಯ ಸಂದರ್ಭದಲ್ಲಿ ಆಸೆ ಆಕಾಂಕ್ಷೆಗಳೆಲ್ಲನ್ನೂ ಒಡ್ಡಿ ಭಿಕ್ಷೆ ಬೇಡ್ತೀರಾ ಆ ಭಿಕ್ಷೆ ಬೇಡೋ ಬದಲು ಮುಂದಿನ ಚುನಾವಣೆಯಲ್ಲಿ ಭಿಕ್ಷೆ ಬೇಡದ ರೀತಿಯಲ್ಲಿ ಜನನಾಯಕರಾಗಿ ಆಯ್ಕೆ ಆಗ್ಬೇಕು ಅಂದ್ರೆ ಜನರ ಕಷ್ಟ ಸುಖಗಳಿಗೆ ಸ್ಪಂದಿಸಿ ಎಂದು ಹೇಳುವ ಮೂಲಕ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಕೇಂದ್ರ ಸರ್ಕಾರಕ್ಕೆ ಹಾಗೂ ರಾಜ್ಯ ಸರ್ಕಾರ ಈ ಕೂಡಲೇ ಜಾಗೃತರಾಗಿ ದೇಶಕ್ಕೆ ಅನ್ನ ನೀಡುವ ರೈತರಿಗೆ ಹೆಚ್ಚು ಪರಿಹಾರದ ನಷ್ಟವನ್ನ ನೀಡಬೇಕೆಂದು ಸಾಮಾಜಿಕ ಜಾಲತಾಣದಲ್ಲಿ ಹಾಗೂ ಮಾಧ್ಯಮಗಳ ಮೂಲಕ ಮನವಿ ಮಾಡಿಕೊಳ್ಳುತ್ತಿದ್ದೇವೆ ಎಂದು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಡಿಪಿಕೆ ಪರಮೇಶ್ವರ್ ಅವರು ಆಗ್ರಹಿಸಿದ್ದಾರೆ.
ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಕಳೆದ 3-4 ದಿನಗಳಿಂದ ಗುಡುಗು ಮಿಂಚು ಸಿಡಿಲು ರಹಿತವಾಗಿ ಬಹಳ ಅಬ್ಬರದಿಂದ ಮಳೆರಾಯ ಧರೆಗೆ ಬರ್ತಾ ಇದ್ದಾನೆ. ಇಂಥ ಸಂದರ್ಭದಲ್ಲಿ ಕೆಲವು ಕಡೆ ಅಹಿತಕರ ಘಟನೆಗಳು ಸಂಭವಿಸ್ತಾ ಇದೆ. ಕೆಲವು ಕಡೆ ಒಣಗಿರೋ ಮರ ಮೊಂಡೆಗಳು, ಮರದ ಕೊಂಬೆಗಳು ಮುರಿದು ಸಾರ್ವಜನಿಕರ ಮೇಲೆ, ವಾಹನ ಸವಾರರ ಮೇಲೆ ಬಿದ್ದು ಅವಘಡ ಸೃಷ್ಟಿಯಾಗ್ತಾ ಇದೆ. ಇನ್ನು ಹುಣಸೂರು ಭಾಗ ಮತ್ತೆ ಪಿರಿಯಾಪಟ್ಟಣದ ಭಾಗದಲ್ಲಿ ರೈತರಿಗೆ ತುಂಬಾ ನಷ್ಟ ಉಂಟಾಗಿದೆ. ಈಗ ಒಳ್ಳೆ ಹೊಗೆ ಸೊಪ್ಪಿನ ಕಾಲ, ಈಗ ಒಳ್ಳೆ ಸೀಸನು. ಈ ಸಂಬಂಧಪಟ್ಟಾಗೆ ಯಾರಿಗೆಲ್ಲ ರೈತರಿಗೆ ಇಡೀ ಕರ್ನಾಟಕದಲ್ಲಿ 30 ಜಿಲ್ಲೆಯಲ್ಲೂ ಸಹ ರೈತಾಪಿ ವರ್ಗಕ್ಕೆ ನಷ್ಟ ಆಗಿದ್ರೆ, ಮಳೆಯಿಂದ ಬಾಳೆ ಆಗಿರ್ಬೋದು, ಕಬ್ಬಾಗಿರ್ಬೋದು, ಮಾವು ಆಗಿರ್ಬೋದು, ಯಾವುದೇ ರೀತಿ ತೆಂಗಾಗಿರ್ಬೋದು, ನಷ್ಟ ಸಂಭವಿಸಿದ್ರೆ ಗ್ರಾಮೀಣ ಪ್ರದೇಶಗಳಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರಿಂದ ಹಿಡಿದು ಜಿಲ್ಲಾ ಪಂಚಾಯತಿ ಸದಸ್ಯರುಗಳ ತನಕ ಹೆಚ್ಚಿನ ಕಾಳಜಿ ವಹಿಸಬೇಕಾಗಿದೆ.
ಯಾಕಂದ್ರೆ ಚುನಾವಣೆ ಸಂದರ್ಭದಲ್ಲಿ ಆಸೆ ಆಕಾಂಕ್ಷೆಗಳನ್ನ ಒಡ್ಡಿ ನಿಮ್ ಜನ್ಮಕ್ಕೆ ಬೆಂಕಿ ಹಾಕ ಕೈ ಮುಗಿತೀರಿ, ಕಾಲು ಹಿಡಿತೀರಿ, ಅಡ್ಡದಾರಿ, ಎಲ್ಲಾ ಅಡ್ಡದಾರಿಗಳನ್ನ ಹಿಡಿತೀರಿ. ಸಂವಿಧಾನದ ಬಗ್ಗೆ, ಇತಿಹಾಸದ ಬಗ್ಗೆ, ಪುರಾತನ ಕಾಲದ ಇತಿಹಾಸಗಳನ್ನ ಓದ್ತೀರಿ. ಈ ಸಂದರ್ಭದಲ್ಲಿ ಪ್ರಾಮಾಣಿಕರಾಗಿದ್ರೆ ನೀವು ನಿಜವಾಗ್ಲೂ ನೆಲ ಜಲ ಭಾಷೆಗಾಗಿ, ಈ ನಾಡಿನ ಉಳಿವಿಗಾಗಿ ಸಂವಿಧಾನಬದ್ಧವಾಗಿ ಚುನಾವಣೆಯಲ್ಲಿ ಆಯ್ಕೆ ಆಗಿದ್ರೆ ಮೊದಲು ರೈತಾಪಿ ವರ್ಗಕ್ಕೆ ಏನ್ ನಷ್ಟ ಆಗದೆ ರೀತಿಲಿ ಸರ್ಕಾರದಿಂದ ಅವ್ರಿಗೆ ಸಂಪೂರ್ಣ ನಷ್ಟ ಭರಿಸಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಆಗ್ರಹಿಸುವುದರ ಮೂಲಕ ಒತ್ತಾಯಿಸ್ತೇವೆ. ನಿಮಗೂ ಸಹ ಮನವಿ ಮಾಡೋದ್ರ ಮೂಲಕ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಮಾನ್ಯ ಪ್ರಧಾನಮಂತ್ರಿಗಳಿಗೆ, ನೀವು ಆ ಸ್ಥಾನದಲ್ಲಿ ಇರ್ಬೇಕಾದ್ರೆ, ಆ ಸ್ಥಾನಕ್ಕೆ ಗೌರವ ಸೂಚಿಸಬೇಕಾದ್ರೆ, ನಿಮಗೆ ಜನ್ಮ ಕೊಟ್ಟಂತ ಅಪ್ಪ ಅಮ್ಮದಿರು ಸುಖವಾಗಿರ್ಬೇಕು, ನಿಮ್ಮ ಮಕ್ಕಳು ಆದಿಯಾಗಿ ಚೆನ್ನಾಗಿರ್ಬೇಕು ಅಂದ್ರೆ ರೈತರ ಬಗ್ಗೆ ಕಡೆಗಣಿಸಬೇಡಿ, ರೈತರ ಬಗ್ಗೆ ರಾಜಕೀಯ ಮಾಡಬೇಡಿ, ರೈತರ ಬಗ್ಗೆ ದೊಂಬರಾಟ ಆಡಬೇಡಿ. ಪ್ರಾಮಾಣಿಕವಾಗಿ ಸರ್ಕಾರದ ಅನುದಾನವನ್ನ ಸಂಪೂರ್ಣವಾಗಿ ರೈತರಿಗೆ ನೀಡಬೇಕು, ರೈತರ ಯೋಗಕ್ಷೇಮವನ್ನ ನೋಡಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ನನ್ನ ಮಾತು ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದಗಳು.